ಬಂದಾರೋ ರಾಘವೇಂದ್ರ ಹಿಂದಿಲ್ಲಿಗೆ ಹಿಂದಿಲ್ಲಿಗೆ, ಕಂದಾನ ಮೊರೆ ಕೇಳಿ ಜನನಿಯು ಬರುವಂತೆ, ಕಂದಾನ ಮೊರೆ ಕೇಳಿ ಜನನಿಯು ಬರುವಂತೆ. ಬಂದಾರೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ. ಗಜವೇರಿ ಬಂದ ಜಗತೀತನಿಂದ ಅಜಪೀತ ರಾಮನ ಪದ್ಮರಾಜ. ಗಜವೇರಿ ಬಂದ ಜಗದೀತನಿಂದ ಅಜಪೀತ ರಾಮರ ಪದ್ಮರಾಜ. ಬಂದಾನೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ ಹಿಂದಿಲ್ಲಿಗೆ ಹಿಂದಿಲ್ಲಿಗೆ, ಕಂದಾನ ಮೊರೆ ಕೇಳಿ ಜನನಿಯು ಬರುವಂತೆ, ಕಂದಾರ ಮೊರೆ ಕೇಳಿ ಜನನಿಯು ಬರುವಂತೆ. ಬಂದಾರೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ. ಹರಿಯ ಕುಣಿಸುತ್ತ ಬಂದ ನರಹರಿ ಪ್ರಿಯ ಬಂದ, ಹರಿಯ ಕುಣಿಸುತ್ತ ಬಂದ ನರಹರಿ ಪ್ರಿಯ ಬಂದ. ಶರಣಾಗತರ ಕರವ ಪೀಡೆವೆಂದ, ಶರಣಾಗತರ ಕರವ ಪೀಡೆವೆಂದ. ಬಂದಾರೋ ರಾಘವೇಂದ್ರ ಹಿಂದಿಲ್ಲಿಗೆ ಹಿಂದಿಲ್ಲಿಗೆ, ಕಂದಾನ ಮೊರೆ ಕೇಳಿ ಜನನಿಯು ಬರುವಂತೆ, ಕಂದಾನ ಮೊರೆ ಕೇಳಿ ಜನನಿಯು ಬರುವಂತೆ. ಬಂದಾರೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ. ಮಣಿದು ಬೇಡುವಿರೋ ಕುಣಿದು ಪಾಡೀರೋ ಎಣಿಕೆ ಇಲ್ಲದ ವರಗಳ ನಿಂತೋ, ಮಣಿದು ಬೇಡೀರೋ ಕುಣಿದು ಪಾಡೀರೋ ಎಣಿಕೆ ಇಲ್ಲದ ವರಗಳ ನಿಂತೋ. ಬಂದಾರೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ ಹಿಂದಿಲ್ಲಿಗೆ ಹಿಂದಿಲ್ಲಿಗೆ, ಕಂದಾನ ಮೊರೆ ಕೇಳಿ ಜನನಿಯು ಬರುವಂತೆ, ಕಂದಾನ ಮೊರೆ ಕೇಳಿ ಜನನಿಯು ಬರುವಂತೆ. ಬಂದಾರೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ.
ಧನ್ಯ ಗುರುಗಳ ಪಾವನ ಸ್ಮರಣೆಯ ಮುನ್ನ ಮಾಡಿರೋ ಪರಮಧನ್ಯರಾಗಿರೋ. ಧನ್ಯ ಗುರುಗಳ ಪವನ ಸ್ಮರಣೆಯ ಮುನ್ನ ಮಾಡಿರೋ ಪರಮಧನ್ಯರಾಗಿರೋ. ಬಂದಾರೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ ಹಿಂದಿಲ್ಲಿಗೆ ಹಿಂದಿಲ್ಲಿಗೆ. ಕಂದಾನ ಮೊರೆ ಕೇಳಿ ಜನನಿಯು ಬರುವಂತೆ, ಕಂದಾನ ಮೊರೆ ಕೇಳಿ ಜನನಿಯು ಬರುವಂತೆ. ಬಂದಾರೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ. ಚರಣ ಕಮಲಕ್ಕೆ ಎರಗಿ ಶಿವರ ಬಾಗುತ್ತಾ ಶರಣ ಜನರಿಗೆ ಶುರವ ತೋರುವೋ. ಶರಣ ಕಮಲಕ್ಕೆ ಎರಗಿ ಶಿವರ ಬಾಗುತ್ತಾ ಶರಣ ಜನರಿಗೆ ಶುರವ ತೋರುತ್ತಾ. ಬಂದಾರೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ ಹಿಂದಿಲ್ಲಿಗೆ ಹಿಂದಿಲ್ಲಿಗೆ. ಕಂದಾನ ಮೊರೆ ಕೇಳಿ ಜನನಿಯು ಬರುವಂತೆ, ಕಂದಾನ ಮೊರೆ ಕೇಳಿ ಜನನಿಯು ಬರುವಂತೆ. ಬಂದಾರೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ. ಇಂದು ನೋಡಿರೋ ಇವರ ಚಂದ ವೈಭವ, ಎಂದು ಕಾಣದ ಆನಂದ ವೈಭವ. ಇಂದು ನೋಡಿರೋ ಇವರ ಚಂದದ ವೈಭವ, ಎಂದು ಕಾಣದ ಆನಂದ ವೈಭವ. ಬಂದಾರೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ ಹಿಂದಿಲ್ಲಿಗೆ ಹಿಂದಿಲ್ಲಿಗೆ. ಕಂದಾನ ಮೊರೆ ಕೇಳಿ ಜನನಿಯು ಬರುವಂತೆ, ಕಂದಾನ ಮೊರೆ ಕೇಳಿ ಜನನಿಯು ಬರುವಂತೆ. ಬಂದಾರೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ, ಬಂದಾರೋ ರಾಘವೇಂದ್ರ.